ಎಲ್ರಿಗೂ ನಮಸ್ಕಾರ. ಜನದನಿ ಚಾನಲ್ ಎಲ್ಲರೂ ಕೂಡ ಸುಸ್ವಾಗತ. ನಮ್ಮ ಮಧ್ಯೆ ಒಬ್ಬರು ವ್ಯಕ್ತಿಯನ್ನ ನಾವು ನೋಡ್ಬೋದು. ಒಳ್ಳೆ ವೇಷಭೂಷಣ ಜೋರಾಗಿದೆ. ಯಾವುದೋ ಇತಿಹಾಸ ಪ್ರಸಿದ್ಧ ಚಲನಚಿತ್ರದಲ್ಲಿ ಅವರು ಪಾತ್ರ ಮಾಡ್ತಾರೆ ಅಂತ ನನಗೆ ಅನ್ಸುತ್ತೆ. ಬನ್ನಿ, ಅವ್ರ ಪರಿಚಯನ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಮಧುಕರ್ ಅಂತ. ನಾನು ಇಲ್ಲೇ ಬೆಂಗಳೂರು ಬಸವನಗುಡಿ ವಾಸಿ. ಆ, ನಾನು ಕೆನರಾ ಬ್ಯಾಂಕ್ ಸಂಸ್ಥೆಯಾದ ಕ್ಯಾನ್ಫಿನ್ ಹೋಮ್ಸಲ್ಲಿ ಎ ಜಿ ಎಮ್ ಆಗಿದ್ದೆ. ಆಕಸ್ಮಿಕವಾಗಿ ಈ ಜಗನ್ನಾಥ್ ದಾಸರು ಭಾಗ ಎರಡು ಆ, ಚಿತ್ರದ ನಿರ್ದೇಶಕರ ಆ, ಮಧುಸೂದನ್ ಹವಾಲ್ದಾರ್ ಅವರು ಪರಿಚಯ ಆಗಿದ್ದರು. ಅವರು ನನಗೆ ನೋಡಿ ತಕ್ಷಣ ಇದೊಂದು ಅವಕಾಶ ನಿಮಗೆ ಕೊಡ್ತೀನಿ, ಈ ಚಿತ್ರದಲ್ಲಿ ಮಾಡಿ ಅಂತ ಹೇಳಿದ್ರು. ನಾನು ಕೇಳಿದೆ, ಏನು ಅದು ರೋಲ್ ಏನು ನನಗೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ದಿವಾನ್ ಪೂರ್ಣಯ್ಯ ಅಂತ ಹೇಳಿದ್ರು. ಅದು ಬೈ ಗಾಡ್ಸ್ ಗ್ರೇಸ್ ಅಥವಾ ಡಿವೈನ್ ಇಂಟರ್ವೆನ್ಷನ್ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ದಿವಾನ್ ಪೂರ್ಣಯ್ಯ ಅವ್ರು ಬಂದು ನಮ್ಮ ಸಂಬಂಧಿ ಸಂಬಂಧಿಕರಾಗ್ತಾರೆ. ನಾನು ನಾನು ಬಂದು ಆರಣಿ ವಂಶಸ್ಥರು, ಜಾಗೀರ್ದಾರ್ ವಂಶಸ್ಥರು ಆ, ಆ, ವಂಶದಿಂದ ಬಂದಿರೋನು. ನಮ್ಮ ಹಿಂದೆ ಇದ್ದಂಥ ರಾಜರಿಗೆ ಆ, ದಿವಾನ್ ಪೂರ್ಣಯ್ಯ ಅವ್ರ ಮಗಳನ್ನ ಕೊಟ್ಟು ಮದುವೆ ಆಗಿರತ್ತೆ. ಸೊ ಹಾಗಾಗಿ ನಮಗೆ ಅವರು ಒಂದು ರೀತಿ ವಂ ಸಂಬಂಧಿಕರೇ. ಇದೊಂದು ಗಾಡ್ಸ್ ಗ್ರೇಸ್ ಅಂತ ಹೇಳ್ಬೋದು. ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಾರೆ. ಇದು ಮಾಡಿ ಮುಗಿಸೋಣ ಅಂತ ಒಂದು ಆಸೆಯಲ್ಲಿದ್ದೀನಿ.
ಸೊ ಈಗ ಇವರಿಗೆ ಗೆಟಪ್ನ ಹಾಕಿದೆ, ಇನ್ನೂ ಕೂಡ ಮೇಕಪ್ ಇನ್ನೂ ಪೂರ್ಣಗೊಂಡಿಲ್ಲ. ಬ ಖಾಲಿ ಗೆಟಪ್ಪಲ್ಲಿ ಹೇಗೆ ಕಾಣ್ತಾರೆ ಅನ್ನುವಂಥದ್ದು ಒಂದು ಆಲೋಚನೆ ನಮ್ಮ ಡೈರೆಕ್ಟರ್ ಸಾಹೇಬ್ರ ಒಂದು ಮನಸ್ಸಲ್ಲಿ ಬಂತು. ಅವ್ರ ಡೈರೆಕ್ಟರ್ ಹೇಗೆ ಅಂದರೆ, ಮುಖ ನೋಡಿದ ತಕ್ಷಣ ಅವ್ರ ವೇಷ ಅವರು ಮನಸ್ಸಲ್ಲಿ ಹಾಕೊಂಡಿರ್ತಾರೆ. ಈ ಪಾತ್ರಕ್ಕೆ ಇವರು ಸರಿಯಾಗಿದ್ದಾರೆ ವ್ಯಕ್ತಿ ಅಂತ ಹೇಳಿ ಗೊತ್ತಾಗತ್ತೆ. ಸೊ ಹಾಗಾಗಿ ನಮ್ಮ ಸಾಹೇಬರು ಅವರು ದಿವಾನ್ ಪೂರ್ಣಯ್ಯ ಈ ಒಂದು ವೇಷಧಾರಿಯಾಗಿ ಆ, ಜಗನ್ನಾಥದಾಸರ ಭಾಗ ಎರಡು ಚಲನಚಿತ್ರದಲ್ಲಿ ಅವರು ದಿವಾನ್ ಪೂರ್ಣಯ್ಯನ ಪಾತ್ರವನ್ನ ಮಾಡ್ತಾರೆ. ಬನ್ನಿ, ನಾವು ಮಧುಸೂದನ್ ಹವಲ್ದಾರ್ ಅವ್ರ ಹತ್ರ ಮಾತಾಡೋಣ. ನಮಸ್ಕಾರ.
ನಮಸ್ಕಾರ.
ತಮ್ಮ ಇವರು ದಿವಾನ್ ಪೂರ್ಣಯ್ಯ ಅವ್ರ ಬಗ್ಗೆ ತಾವು ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ಕೇಳ್ಕೊಂಡಿದ್ದೀನಿ ಸರ್.
ಖಂಡಿತ. ಆ, ಮಧುಕರ್ ಅವ್ರದ್ದು ಮತ್ತು ನಂದು ಒಂದು ಆಕಸ್ಮಿಕ ಭೇಟಿ ಅಂತ ಅನ್ಬೋದು. ಆ್ಯಕ್ಚುಲಿ ನನಗೆ ಅವ್ರು ಹೇಗೆ ಪರಿಚಯ ಅಂದರೆ, ಪ್ರಸನ್ನ ವೆಂಕಟದಾಸರ ಸಿನಿಮಾ ನೋಡಿ ಆದಮೇಲೆ ನಮ್ಮ ಪ್ರಸನ್ನ ವೆಂಕಟದಾಸರ ಚಿತ್ರದ ನಾಯಕ ನಟರಾದ ಪ್ರಭಂಜನ್ ದೇಶಪಾಂಡೆ ಹತ್ರ ಅವರು ನನ್ನ ನಂಬರ್ ತೊಗೊಂಡ್ರಂತ ಕಾಣಿಸುತ್ತೆ. ಸೊ ಆವಾಗ ನನಗೆ ಅವ್ರು ಕಾಲ್ ಮಾಡಿ, ನಿಮ್ಮ ತುಂಬ ನಿಮ್ಮ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ ಅಂತ ನನಗೆ ಹೇಳಿದಾಗ ನನಗೆ ಭಾಳ ಸಂತೋಷ ಆಯಿತು. ಯಾರಿಗೇ ಆಗಲಿ ನಿಮ್ಮ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಿದೆ, ಚೆನ್ನಾಗಿ ಮಾಡಿದ್ದೀರಿ, ಇಂಥದ್ದೇ ಸಿನಿಮಾಗಳು ಮಾಡಿರಿ ಅಂತ ನಮ್ಗೆ ಹೇಳಿದಾಗ ನಮಗೆ ಆ ಸಿನಿಮಾ ಹಂಡ್ರೆಡ್ ಡೇಸ್ ಆಗಿ ಜಾಕ್ಪಾಟ್ ಆಗಿ ಜಾಕ್ಪಾಟ್ ಹೊಡೆದ್ರೆ ಅಷ್ಟೇ ಸಂತೋಷ ಆಗುತ್ತೆ. ಮನುಷ್ಯನಿಗೆ ಬೇಕಾಗಿರೋದೊಂದು ಪ್ರಶಂಸೆ. ಆ ಪ್ರಶಂಸೆಯಲ್ಲಿ ಸಿನಿಮಾ ಯಾವತ್ತೂ ತೇಲಾಡ್ತಾ ಇರುತ್ತೆ. ಅದಾದಮೇಲೆ ದುಡ್ಡು ಕಾಸು ವಿಚಾರ ಬರುತ್ತೆ. ಸೊ ಹೀಗೆ ನನಗೆ ಅವ್ರ ಪರಿಚಯ ಆಗಿದ್ದು ಒಂದು ಫೋನ್ ಇದರ ಮೂಲಕ. ಅಲ್ಲಿಂದ ನಾವು ನಿರಂತರವಾಗಿ ಹಾಗೆ ಹೀಗೆ ಮಾತಾಡ್ತಾ ಇದ್ವಿ. ಮಾತಾಡಬೇಕಾದಾಗ ಅದಾದ ಮೇಲೆ ನಾನು ಮಹಿಪತಿ ದಾಸರ ಸಿನಿಮಾ ಅನೌನ್ಸ್ ಮಾಡಿದ್ಮೇಲೆ ನಾನು ಅವ್ರಿಗೆ ಹೇಳಿದ್ದೆ, ನಿಮಗೆ ಮಹಿಪತಿ ದಾಸರ ಚಿತ್ರದಲ್ಲಿ ಒಂದು ಅವಕಾಶ ಮಾಡಿಕೊಡ್ತೀನಿ ಅಂತ. ಆಮೇಲೆ ಅವರು ಒಂದು ಅವರು ತಮ್ಮ ಒಂದೆರಡು ಫೋಟೋಸ್ ಪಿಕ್ಸ್ನ ಕಳಿಸಿದ್ರು. ನೋಡಿದೆ, ತುಂಬ ಚೆನ್ನಾಗಿದ್ದಾರೆ. ನಾನು ಆ್ಯಕ್ಚುಲಿ ಯಾರನ್ನೇ ಒಬ್ಬ ಕಲಾವಿದನ ಮಾಡಬೇಕಾದ್ರೆ ನೋಡಬೇಕಾದ್ರೆ ಒಂದು ಕಣ್ಣು ಒಂದು ಮೂಗನ್ನ ನಾನು ಅಬ್ಸರ್ವ್ ಮಾಡ್ತೀನಿ. ಯಾಕಂದರೆ ಆ ಮೂಗು ಏನಂದರೆ ಸಿನಿಮಾಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಅದ್ಭುತವಾದ ಮೂಗಿರುತ್ತೆ ಕೆಲವರಿಗೆಲ್ಲ. ಗಿಳಿ ಮೂಗಿರ್ಬೋದು, ಆಮೇಲೆ ನಮ್ಮ ಕನ್ನಡದ ವರನಟ ಆದ ರಾಜ್ಕುಮಾರ್ ಅವ್ರ ಮೂಗೆ ನಿಮಗೆ ಇದು, ಅದೇ ಥರ ಎನ್ ಟಿ ಆರು, ಹೀಗೆ ಪ್ರತಿಯೊಬ್ಬ ಕಲಾವಿದರಿಗೆ ಅವ್ರದ್ದೊಂದು ಮೂಗು ಕಣ್ಣು ಭಾಳ ಒಂಥರ ಆಕರ್ಷಣೀಯವಾಗಿರುತ್ತೆ. ಸೊ ಅಂಥವ್ರನ್ನ ನಾವು ಪರದೆ ಮೇಲೆ ತಂದಾಗ ನೋಡೋದಕ್ಕೂ ಅದ್ಭುತವಾಗಿ ಕಾಣಿಸ್ತಾರೆ. ಹಾಗಾಗಿ ನಾನು ಅವ್ರ ಫೋಟೋ ನೋಡಿದ್ಮೇಲೆ ಸರ್ ನಿಮ್ಗೊಂದು ಪಾತ್ರ ಕೊಡ್ತೀನಿ ಅಂದೆ. ಆಯಿತು ಅಂದರು. ಹೀಗೆ ನಡಿಬೇಕಾದಾಗ ಸಿನಿಮಾ ಶುರು ಆಯಿತು. ಆಮೇಲೆ ಅವರು ನಾನು ಜರ್ಮನಿಗೆ ಹೋಗೋ ಒಂದು ಇದು ಇದೆ ಸರ್, ಹಾಗಾಗಿ ಅಲ್ಲಿಂದ ಬಂದ ಮೇಲೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ, ಮಾತಾಡ್ತೀನಿ, ಇಷ್ಟೆಲ್ಲ ಮಾತುಕತೆ ನಡೀತು. ಇದ್ರ ನಡುವೆ ನಾನು ಬೇರೆ ವಿಚಾರಗಳು ಮತ್ತು ಬೇರೆ ಸಿನಿಮಾದ ನಡುವೆ ನಾನು ಅವ್ರನ್ನ ಮರ್ತಿದ್ದೆ, ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ದಿಲ್ಲ. ಆಕಸ್ಮಿಕವಾಗಿ ಮೊನ್ನೆ ಕೃಷ್ಣ ಭವನ್ ಹೋಟೆಲ್ನಲ್ಲಿ ನಾನು ಊಟ ಮಾಡಬೇಕಾದ್ರೆ ಅವರು ನನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ರು. ಬಟ್ ನಾನು ಅವರು ಯಾವತ್ತೂ ಮೀಟ್ ಮಾಡಿದ್ದೆ, ಕಂಡಿದ್ದಿಲ್ಲ.
ಮುಖತಃ ಭೇಟಿಯಾಗಿಲ್ಲ.
ಮತ್ತು ಅವತ್ತು ನಾನು ನಮ್ಮ ಪಿಕ್ಚರ್ ರೈಟರ್ ಆದ ಪ್ರಹ್ಲಾದ್, ತಮಗೆ ಗೊತ್ತು, ಜೆ ಎಂ ಪ್ರಹ್ಲಾದ್, ನಾವು ಮಾತಾಡಬೇಕಾದಾಗ ಈಗ ನಂದು ಜಗನ್ನಾಥ ದಾಸರು ಪಾರ್ಟ್ ಟು ಮುಗಿತಾ ಬಂದಿದೆ, ವಿಜಯದಾಸರು ಭಾಗ ಎರಡು ಶುರುವಾಗಿದೆ, ಮಹಿಪತಿ ದಾಸರು ಆಡಿಯೋ ಎಲ್ಲ ರಿಲೀಸ್ ಆಗಿದೆ. ಹೀಗೆ ಮಾಡಿದಾಗ ಜಗನ್ನಾಥ ದಾಸರು ಅಂತ ಹೆಸರು ಹೇಳಿದ ತಕ್ಷಣ ಅವರು ಸಡನ್ ಆಗಿ ನಾನು ನೋಡಿ, ನೀವು ಹವಲ್ದಾರ ಅಂತ ಕೇಳಿದ್ರು. ಹೌದು ಸರ್, ನಾನು ಹವಲ್ದಾರ ಅಂದೆ. ಆವಾಗ ನಾನು ರೀ ಮಧುಕರ್ ಗೊತ್ತಾಯ್ತಾ ನಿಮಗೆ ಅಂದೆ. ನನಗೆ ಮಧುಕರ್ ಅಂದ ತಕ್ಷಣ ಸಡನ್ನಾಗಿ ಗೊತ್ತಾಗಲಿಲ್ಲ. ಹಾಂ ಹಾಂ ಅನ್ನೋದೊಂದು ಕಾಮನ್ ನನಗಿದು. ಹಾಂ ಹೌದು ಸರ್, ಹೌದು ಸರ್ ಅಂದೆ. ಆಮೇಲೆ ಅವ್ರು ಹೇಳಿದ್ರು, ಹಾಂ ಓ ಅವಾಗ ನಾನು ಇದಾಯಿತು. ಆಮೇಲೆ ಊಟ ಎಲ್ಲ ಮುಗಿದ್ಮೇಲೆ ನಾನು ಹೇಳಿದೆ, ಸರ್ ನಿಮಗೆ ಇನ್ನೊಂದು ವಾರದಲ್ಲಿ ನಾನು ನಿಮಗೆ ಕಾಲ್ ಮಾಡ್ತೀನಿ, ನಮ್ಮದು ಅಂದರೆ ಅವ್ರಿಗೆ ಈ ಸಿನಿಮಾ ಆ ಸಿನಿಮಾ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ನಿಮಗೆ ಬಂದು ನೀವು ಮೇಕಪ್ ಹಾಕೊಳ್ಳೋಂಥ ಒಂದು ಒಂದು ಸು ಸಂದರ್ಭ ಇದೆ, ಬನ್ನಿ ಅಂದೆ. ಆಯಿತು ಅಂತಂದೆ. ನಾನು ಹೇಳಿ ಒಂದು ಒಂದು ವಾರ ಅಂತ ಹೇಳಿದ್ದೆ. ಅದು ಆಕಸ್ಮಿಕವಾಗಿ ನಾನು ಬೇರೆ ಬೇರೆ ಕಾರಣಾಂತರಗಳಿಂದ ಬಿಜಾಪುರ, ಗಂಗಾವತಿ ಹೀಗೆ ಹೋಗೋ ಸಂದರ್ಭ ಬಂದಿರೋದ್ರಿಂದ ನಾನು ಮೊನ್ನೆ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಸರ್ ಇಂಥ ದಿವಸ ನಾನು ಫೋಟೋ ಶೂಟ್ ಇಟ್ಕೊಳ್ತೀನಿ, ತಾವು ದಯಮಾಡಿ ಬನ್ನಿ, ಜಗನ್ನಾಥ ದಾಸರು ಭಾಗ ಎರಡರಲ್ಲಿ ದಿವಾನ್ ಪೂರ್ಣಯ್ಯನ ಪಾತ್ರ ಅಂತ ಹೇಳಿದೆ. ಅವರು ತುಂಬ ಆಶ್ಚರ್ಯಪಟ್ಟರು, ಏನು ಸರ್ ನಾನು ಅದು ಮಾಡಬಲ್ಲ ಅಂತಲ್ಲ. ಇಲ್ಲ, ನನಗೇನೋ ನಂಬಿಕೆ ಇದೆ, ವಿಶ್ವಾಸ ಇದೆ, ಖಂಡಿತವಾಗಿ ನೀವು ಮಾಡ್ತೀರಿ ಬನ್ನಿ ಅಂತ ಹೇಳಿದ್ಮೇಲೆ ಅವರು ಅದನ್ನು ಇವತ್ತು ಒಪ್ಕೊಂಡು ಇವತ್ತು ದಿವಾನ್ ಪೂರ್ಣಯ್ಯನ ಒಂದು ಗೆಟಪ್ನಲ್ಲಿ ನನಗೆ ಹಾಗೆ ಕಾಣಿಸ್ತಾ ಇದ್ದಾರೆ. ಬಟ್ ಇನ್ನು ಇದು ಬರೀ ಅವರು ಕಾಸ್ಟ್ಯೂಮ್ ಹಾಕೊಂಡಿದ್ದಾರೆ, ಇನ್ನು ಆ ಹೌದು, ಮೇಕಪ್ ಎಲ್ಲ ಆಗಿ ಆ ಆ ದೃಶ್ಯಗಳಲ್ಲಿ ಖಂಡಿತವಾಗಿ ಬಹಳ ಮಿಂಚ್ತಾರೆ ಅನ್ನೋ ಒಂದು ನನ್ನ ಒಳ ಮನಸ್ಸು ಏನಿದೆ ಬಹಳ ಸಾರಿ ಸಾರಿ ಹೇಳ್ತಾ ಇದೆ.
ಮೇಕಪ್ ಆಗಿಲ್ಲ.
ಖಂಡಿತವಾಗಿ ದಿವಾನ್ ಪೂರ್ಣಯ್ಯನ ಆ ಪಾತ್ರನ ಅದ್ಭುತವಾಗಿ ನಿಭಾಯಿಸ್ತಾರೆ ಅಂತ ನನಗೆ ಮ ನನಗೆ ನಾನು ಎಲ್ಲರನ್ನೂ ಪರಿಚಯ ಮಾಡಿಸಿರೋದು ಹೀಗೆ, ಎಲ್ಲೋ ಹೋಟ್ಲಲ್ಲಿ ಸಿಕ್ಕಿರ್ತಾರೆ, ಇಲ್ಲಾಂದರೆ ದಾರಿಲಿ ಸಿಕ್ಕಿರ್ತಾರೆ, ಇಲ್ಲಾಂದ್ರೆ ಆರಾಧನೆಯಲ್ಲಿ ಸಿಕ್ಕಿರ್ತಾರೆ, ಇಲ್ಲಾಂದ್ರೆ ಮಂತ್ರಾಲಯದಲ್ಲಿ ಸಿ ಅಂತ ಇನ್ಸಿಡೆಂಟ್ಗಳು ಬಹಳ ಇದೆ. ಹೇಳ್ಬೇಕಂದ್ರೆ ಜಗನ್ನಾಥ ದಾಸರ ಪಾತ್ರಧಾರಿ ಬರೀ ಒಂದು ಫೋಟೋ ಕೊಟ್ಟು ಹೈದರಾಬಾದ್ನಿಂದ ಹೇಳಿದ್ದಕ್ಕೆ ನೀನೇ ಜಗನ್ನಾಥ ದಾಸರು ಅಂತ ಹೇಳಿದ್ದೆ. ಆಮೇಲೆ ತ್ರಿವಿಕ್ರಮ್ ಜೋಶಿ ಅವರು ನನಗೆ ಮಂತ್ರಾಲಯದ ಮುಹೂರ್ತದಲ್ಲಿ ಸಿಕ್ಕಿದ್ರು, ನೀವೇ ವಿಜಯದಾಸರ ಪಾತ್ರಧಾರಿ ಅಂತ ಹೇಳಿದ್ದೆ. ಇನ್ನು ಪ್ರಭಂಜನ್ ದೇಶಪಾಂಡೆ ಉಡುಪಿಯಿಂದ ಒಂದು ಸಣ್ಣ ಫೋಟೋ ಕಳಿಸಿದ್ದ, ನೀವೇ ಗೋಪಾಲ್ ದಾಸರು ಅಂತ ಹೇಳಿದೆ. ಸೊ ನನ್ನ ಚಿತ್ರದಲ್ಲಿ ಎಲ್ಲ ಕಲಾವಿದರು ಹೀಗೆ ಆಕಸ್ಮಿಕವಾಗಿ ಬಂದು ಅಭಿನಯಿಸಿ ಸಾಕಷ್ಟು ಹೆಸರು, ಹೌದು, ಯಶಸ್ವಿಯಾಗಿದ್ದಾರೆ.
ಯಶಸ್ವಿಯಾಗಿ.
ಅದರಲ್ಲಿ ವಿಜಯಾನಂದ ನಾಯಕ್ ಇರ್ಬೋದು, ಲಕ್ಷ್ಮೀ ಶ್ರೇಯಾಂಶಿ ಇರ್ಬೋದು, ಹೀಗೆ ಎಲ್ಲರೂ ಆಕಸ್ಮಿಕವಾಗಿ ಸಿಕ್ಕಿದೆಲ್ಲ ಒಂದು ದಾಸರ ಅನುಗ್ರಹ ಅಂತ ನಾನು ಅನ್ಕೊಂಡಿದ್ದೀನಿ ಹೊರತು ಇದೆಲ್ಲ ನಾನು ಮಾಡ್ತಾ ಇಲ್ಲ. ದಾಸರು ನನ್ನ ಹಿಂದೆ ಇದ್ದು ಅಥವಾ ಮುಂದೆನೇ ನನ್ನ ಕೈ ಹಿಡಿದು ನಡ್ಕೊಂಡು ಹೋಗಿ ಮಾಡಿಸ್ತಾ ಇದ್ದಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಇನ್ನು ಈ ಪಾತ್ರದ ಬಗ್ಗೆ ಮತ್ತು ಅವರಿಗೆ ಈ ವೇಷಭೂಷಣ, ಈ ತೊಡುಗೆ ತೊಟ್ಟ ಮೇಲೆ ಏನು ಅನಿಸಿದೆ ಅನ್ನೋದನ್ನ ನಮ್ಮ ಮಧುಕರ್ ಅವರು ಹೇಳ್ತಾರೆ.
ಖಂಡಿತ ಇದೊಂದು ನಿಜವಾಗ್ಲೂ ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ವಿಶೇಷತೆ ಏನಂದ್ರೆ ಈ ಒಂದು ದಿವಾನ್ ಪೂರ್ಣಯ್ಯನ ವೇಷಧಾರಿಯವರು ಅದೇ ಒಂದು ವಂಶಸ್ಥರು ಅಂತ ಕೂಡ ಈಗ ನಮಗೆ ತಿಳಿದಿದೆ. ನೋಡಿ ಯಾವ ರೀತಿ ಅಂತಂದ್ರೆ ಹವಲ್ದಾರ್ ಮನ್ಸಲ್ಲಿ ಬಂದಿತ್ತು, ಅದು ಹೀಗೆ ನೋಡಿ ಈ ಥರ ರಿಲೇಟೆಡ್ ಕೂಡ ಆಗಿದೆ. ಜಗನ್ನಾಥ್ ದಾಸರು ನೂರು ದಿನ ಕಂಪ್ಲೀಟ್ ಮಾಡಿ ಯಶಸ್ವಿಯಾಗಿ ಪ್ರದರ್ಶನವನ್ನು ಗೊಂಡಿತ್ತು. ಈಗ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರೋದು ಜಗನ್ನಾಥ ದಾಸರು ಭಾಗ ಎರಡು. ಜಗನ್ನಾಥ ದಾಸರ ಭಾಗ ಯಾವಾಗ ಬರುತ್ತೆ ಅನ್ನುವಂಥ ಕುತೂಹಲ ಎಲ್ಲ ಜನರಲ್ಲೂ ಕೂಡ ಮೂಡಿದೆ.
ಕಾತುರತೆ ಎಲ್ರಿಗೆ ಎಲ್ರಿಗೆ
ಹಾಗಾಗಿ ಹವಿಲ್ದಾರ್ ಹವಲ್ದಾರ್ ಅವರು ದಯವಿಟ್ಟು ಅದನ್ನ ಬೇಗ ಪೂರ್ಣಗೊಳಿಸಿ ಎಲ್ಲರೂ ಕೂಡ ಅದನ್ನ ನೋಡೋ ರೀತಿ ಮಾಡಬೇಕು ಅಂತೇಳಿ ಕೇಳ್ಕೊಂತೀನಿ.
ಈಗ ನೀವು ಬೇಗ ಪೂರ್ಣಗೊಳಿಸಿ ಅನ್ನೋದಕ್ಕೆ ಪೂರ್ಣಯ್ಯವ್ರು ಬಂದಿದ್ದಾರೆ. ಈಗ ದಿವಾನ್ ಪೂರ್ಣಯ್ಯನವ್ರು ಬಂದಿರೋದ್ರಿಂದ ಸಿನಿಮಾ ಆದಷ್ಟು ಬೇಗ ಪೂರ್ಣ ಆಗಿ ನನ್ನ ಪ್ರಕಾರ ಜನವರಿ ಫೆಬ್ರವರಿಗೆ ನಾವು ಆ ಸಿನಿಮಾ ತೋರಿಸ್ತೀವಿ, ಖಂಡಿತವಾಗಿ ತೋರಿಸ್ತೀವಿ ಅಂತೀವಿ. ಅವರು ಈ ಉಡುಗೆ ತೊಡುಗೆ ತೊಟ್ಟ ಮೇಲೆ ಅವರ ಒಂದು ವೈಬ್ರೇ ಅಂದ್ರೆ ಅವ್ರಿಗೆ ಏನ್ ಅನ್ಸಿದೆ ಕೇಳ್ಬೋದು ತಾವು ಹೇಗೆ ಅಂತ.
ಸರ್ ತಮಗೇನು ಅನ್ಸುತ್ತೆ ಸರ್ ಈಗ?
ಇದು ನಾನು ಮತ್ತೆ ಹೇಳೋದೇನು ಅಂದರೆ, ಇದು ದೇವರು ಕೊಟ್ಟ ಅವಕಾಶ. ಮತ್ತು ಮಧುಸೂದನ್ ಹವಾಲ್ದಾರ್ ಅವರು ನಾನು ಭೇಟಿಯಾಗಿದ್ದ ದಿನ ಎಂಥ ದಿನ ಅಂದರೆ, ಅವತ್ತು ಕನಕದಾಸರ ಆರಾಧನೆ. ದಾಸ ಸಾಯ ದಾಸ ಇದರಲ್ಲಿ ಪರಂಪರೆಯಲ್ಲಿ ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಎಲ್ಲ ಮಹಿಪತಿ ದಾಸರು, ಪ್ರಸನ್ನ ವೆಂಕಟದಾಸರು. ದಾಸ ಕೊಡುಗೆ ಅಂತೂ ನಮ್ಮ ದೇಶಕ್ಕೆ, ನಮ್ಮ ಇದಕ್ಕೆ ಅಪಾರ, ಸಮಾಜಕ್ಕೆ. ಅಂಥದ್ರಲ್ಲಿ ಜಗನ್ನಾಥ ದಾಸರು ಭಾಗ ಒಂದು ಅವ್ರು ಏನು ನಿರ್ಮಾಣ ಮಾಡಿ ಜನಕ್ಕೆ ಕೊಟ್ಟರು, ಅದನ್ನು ನೋಡಿ ಎಷ್ಟೋ ಜನ ಬದಲಾಗಿದ್ದಾರೆ. ನಮ್ಮ ದಾಸ ಸಾಹಿತ್ಯದಲ್ಲಿ, ನಮ್ಮ ದಾಸ ಇದರಲ್ಲಿ ಪರಂಪರೆಯಲ್ಲಿ ಇಷ್ಟೊಂದು ವೈಭೋಗ ಇದೆ ಅಂತ ತಿಳ್ಕೊತಾ ಇದ್ದಾರೆ. ಜನಕ್ಕೊಂದು ಅವೇರ್ನೆಸ್ ಬರ್ತಾ ಇದೆ, ಜನಕ್ಕೊಂದು ಭಕ್ತಿ ಬರ್ತಾ ಇದೆ. ಮತ್ತು ಇಂಥ ಭಾಗ ಎರಡನೇ ಭಾಗದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಅದು ಇಂಥ ಒಂದು ದಿವಾನ್ ರೋಲ್ ಕೊಟ್ಟಿದ್ದಾರೆ ಅಂದರೆ ಅದು ನಿಜವಾಗ್ಲೂ ನಾನು ಮಾಡಿದ್ದು ಪುಣ್ಯನೋ ಅಥವಾ ನಮ್ಮ ತಂದೆ ತಾಯಿ ಆಶೀರ್ವಾದ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಎಂದೆಂದಿಗೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಈ ಅವಕಾಶ ನಾನು ಚೆನ್ನಾಗಿ ಸದುಪ ಸದುಪಯೋಗ ಮಾಡಿಕೊಂಡು ನನ್ನ ಇದರಲ್ಲಿ ಪ್ರಯತ್ನ ಮಾಡ್ತೀನಿ ಖಂಡಿತ. Thank you.
So ಇದಿಷ್ಟು ಜನದನಿಯ ಒಂದು ನ್ಯೂಸ್ ಆಗಿದೆ. ಕ್ಯಾಮರಾಮನ್ ಜಯತೀರ್ಥ ಜೊತೆ ರಿಪೋರ್ಟರ್ ಕೃಷ್ಣ, ಜನದನಿಗಾಗಿ.